SLC pass ಆಗಿತ್ತು, ಕೆಲಸನೂ ಸಿಕ್ತು. PUC ಓದ್ತಾ ಇದ್ದೆ. PUC ಓದ್ತಾ ಇದ್ದ ಕೆಲಸ ಸಿಕ್ಕಿದ ಮೇಲೆ ಸಾಕಾಗಿತ್ತು, ಜೀವನ ಹೆಂಗೆ ನಡೀತಾ ಇತ್ತು. ಆಮೇಲೆ ನಮ್ಮನ್ನು ಯಾರೇನೂ ಮುಂದಕ್ಕೆ ಓದು ಅನ್ನೋ ಬಲವಂತ ಏನು ಮಾಡ್ತಾ ಇರಲಿಲ್ಲ. ಆಮೇಲೆ ನನಗೆ ಒಂದು ಜವಾಬ್ದಾರಿ ಏನು ಗೊತ್ತಾ, ನನಗೆ ಇಬ್ಬರು ತಮ್ಮದಿರು, ಇಬ್ಬರು ತಂಗಿದಿರು. ಅವ್ರನ್ನ ಸಾಕಿ ಸಲುವ ಜವಾಬ್ದಾರಿ ನನ್ನ ಮೇಲೆ ಇತ್ತು. ಅವ್ರ ಮುಂದಿನ ಜೀವನದ ನಿರ್ವಹಣೆ ಕೂಡ ನನ್ನ ಜವಾಬ್ದಾರಿ ತಲೆ ಮೇಲೆ ಇತ್ತು. ಇದನ್ನೆಲ್ಲ ಜವಾಬ್ದಾರಿ ನಿರ್ವಹಿಸಬೇಕು ಅಂದರೆ ಬಹಳ ಯೋಚನೆ ಮಾಡಿ ಮುಂದೆ ಓದಬೇಕಾದ ಅನಿವಾರ್ಯತೆ ಇತ್ತು. ಸರಿ, ಏನು ಮಾಡೋದು, SLC ಪಾಸಾದರೆ ಮುಂದೆ ಏನು ಮಾಡೋದು? ನನಗಾಗಲೇ SLC ಫೇಲಾಗಿ 5 ವರ್ಷ ತಗೊಂಡೆ SLC pass ಮಾಡ್ಬೇಕಾದ್ರೆ. ಆ ಸಮಯದಲ್ಲಿ ನನಗಾಗಿದ್ದ ನೋವು, ಅವಮಾನ ಎಲ್ಲ ಯೋಚನೆ ಮಾಡಿ ಮಾಡಿ ನೆನೆಸ್ಕೊಂಡ್ರೆ ಆಗ ನೋಡಿ ಪಡಬಾರ್ದು ಪಾಡುಪಟ್ಟಿದ್ದು ನನಗೆ ಏನಾದರೂ ಮಾಡಿ ಇನ್ನು ಮುಂದಿನ ವಿದ್ಯಾಭ್ಯಾಸಕ್ಕೆ ಮಾಡ್ಕೋಬೇಕು, ಹೈಯರ್ ಎಜುಕೇಷನ್ ಮಾಡ್ಕೋಬೇಕು, ಡಿಗ್ರಿ ಮಾಡ್ಕೋಬೇಕು. ಒಂದು ಪದವಿ ಇದ್ದರೆ ಅದಕ್ಕೊಂದು ಮಾನದಂಡ, ಅರ್ಹತೆ ಇರುತ್ತೆ, ಅದಕ್ಕೆ ಒಂದು ಒಂದು ಯಾವುದೇ ಒಂದು ವಿಧವಾದ ಒಂದು ಗೌರವ ಇರುತ್ತೆ, ಘನತೆ ಇರುತ್ತೆ ಅಂದ್ಬಿಟ್ಟು ಓದಲೇಬೇಕು ಅಂತ ನಿರ್ಧಾರ ಮಾಡಿದೆ. SLC ಪಾಸಾಗಿ ಸಾಕಾಗಿತ್ತು, ಜೀವನ ನಡೀತಾ ಇತ್ತು, ಹೆಂಗೆ ನಡ್ಕೊಂಡು ಹೋಗ್ತಿತ್ತು, ಯಾರೇ ನಮ್ಮನ್ನು ಕೇಳ್ತಾ ಇರಲಿಲ್ಲ. ಆದರೂ ಒಂದು ಏನಾದರೂ ಮಾಡೋ ಡಿಗ್ರಿ ಆದರೆ ಅದರ ವ್ಯಾಲ್ಯೂನೇ ಬೇರೆ ಅಂದ್ಕೊಂಡು ಕಂಟಿನ್ಯೂ ಮಾಡಿದೆ. PUC first year ಪಾಸಾಯಿತು, ಸೆಕೆಂಡ್ ಇಯರು ಪಾಸಾಯಿತು. ಸರಿ, ಆಮೇಲೆ ಫಸ್ಟ್ ಇಯರ್ ಡಿಗ್ರಿ ಓದೋ ಟೈಮಲ್ಲಿ ಇನ್ನು ನನಗೆ ಇನ್ನೂ ಜ್ಞಾಪಕ ಇದೆ, ಕಾಲೇಜು ದಿನಗಳಲ್ಲಿದ್ದ ಒಂದು ಗೋಲ್ಡನ್ ಲೈಫ್ ಒಂದು ತಪ್ಪಾಗಲಾರ್ದು. ಆಗ ನಾವು ಕಾಲೇಜು ಫಸ್ಟ್ ಇಯರ್ ಡಿಗ್ರಿ ಇದ್ದಾಗ ಒಂದು ಪ್ರವಾಸಕ್ಕೆ ಹೋಗಬೇಕು ಅಂತ ತೀರ್ಮಾನ ಮಾಡಿತ್ತು. ಆಗಲೇ ನಾನು ಆಗಲೇ ವಿದ್ಯಾರ್ಥಿ ನಾಯಕ ಅಂತ ಗುರುತಿಸ್ಕೊಂಬಿಟ್ಟಿದ್ದೆ. ಇಡೀ ಕಾಲೇಜ್ಗೆಲ್ಲ ನಾನು ಸ್ಟೂಡೆಂಟ್ ಲೀಡ್ರು ಅಂತ ಗೊತ್ತಾಗಿತ್ತು. ನಮ್ಮ ಜೊತೆಯವರಂತೂ ನನ್ನ ಬಗ್ಗೆ ಭಾರಿ ಗೌರವ ಇತ್ತು, ಅಭಿಮಾನ ಇತ್ತು. ಆಮೇಲೆ ಏನೋ ಒಂದು ಮರ್ಯಾದೆ ನಮಗೆ ಸಿಗ್ತಾಯಿತ್ತು. ಕಾಲೇಜು ಅಧ್ಯಾಪಕರು, ಪ್ರಿನ್ಸಿಪಾಲು ಎಲ್ಲರೂ ಕೂಡ ನನಗೊಂದು ಗೌರವ ಕೊಡ್ತಾಯಿದ್ರು, ಸ್ಟೂಡೆಂಟ್ ಲೀಡ್ರು ಅಂತ. ಬಟ್ ಆ ಥರ ಉಳಿಸ್ಕೊಂಡಿದ್ದು ಬಿಡಿ ನಾವು ಕೂಡ. ಈಗಿನ ಸ್ಟೂಡೆಂಟ್ ಲೀಡರ್ ಥರ ಅಲ್ಲ, ಅವತ್ತಿನ ಅದಕ್ಕೆ ಆದಂಥ ಪ್ರತ್ಯೇಕವಾದ ಗೌರವ ಇತ್ತು, ಒಂದು ಘನತೆ ಗಾಂಭೀರ್ಯ ಇತ್ತು. ಸರಿ, ಏನಾರು ಮಾಡೋ ಒಂದು ಟೂರ್ ಹೋಗಬೇಕು ಅಂತ ಅನ್ನಿಸ್ತು. ಸರಿ, ಎಲ್ಲಿ ಹೋಗ್ಬೇಕು ಟೂರು? ಆಗ ಹೊಗೇನಕಲ್ ಫಾಲ್ಸ್ ಹೋಗೋಣ ಅಂತ ಡಿಸೈಡ್ ಮಾಡಿದ್ವು. ನಾವೇ ನಮ್ಮ ಕಾಲೇಜಲ್ಲಿ ಕ್ಲಾಸ್ ರೂಮಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಾಯಿದ್ದು, ಒಂದು ಟೂರ್ ಹೋಗೋಣ ಅಂತ. ಹಾಗೆ ಮಾತಾಡ್ತಾ ಮಾತಾಡ್ತಾ ಎಲ್ಲ ಸೇರ್ಕೊಂಡು 60 ಜನ ಆಗೋಗ್ಬಿಟ್ರು. ಸರಿ, ಇನ್ನೇನು ಮಾಡೋದು, ಆಯಿತು 60 ಜನ ಆಯ್ತಲ್ಲ ಹೊರಡೋಣ ಅಂದ್ಬಿಟ್ಟು, ಹಾಂ ಆಯಿತು. ಅವನು ಸತ್ಯನಾರಾಯಣ ಕಲಾಸ್ಪಾಳ್ಯದಲ್ಲಿ ಸತ್ಯನಾರಾಯಣ ಟ್ರಾವೆಲ್ಸ್ ಅಂತ ಇತ್ತು, ಅಲ್ಲಿ ಹೋಗಿದ್ದೆ ಕೆಲಸ. ಬಸ್ ಬುಕ್ ಮಾಡ್ದೆ ಹೊಗೇನಕಲ್ ಫಾಲ್ಸ್ಗೆ ಅಂತ. 165 ಕಿಲೋಮೀಟ್ರನ್ನ ಇರಬೇಕದು. ಎಲ್ಲ ಮಾತುಕತೆಯಾಗಿ ಎಲ್ಲ ದುಡ್ಡೆಲ್ಲ ಅಡ್ವಾನ್ಸ್ ಕೊಟ್ಬಿಟ್ಟು 1,000 ರೂಪಾಯಿ ಅಡ್ವಾನ್ಸ್ ಕೊಟ್ಟು ಬಂದ್ಬಿಟ್ಟು. ಸರಿ, ಎಲ್ಲ ಆಯಿತು, ನಿರ್ಧಾರ ಆಯಿತು. ಭಾನುವಾರ ಹೋಗೋದು ಎಲ್ಲಿಗೆ? ಟೂರ್ಗೆ. ಶನಿವಾರದ ದಿನ ಎಲ್ಲ ರೆಡಿಯಾಗಿ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ಯಾರು ಹೋಗ್ಬೇಕು, ಹೆಂಗೆ ಹೋಗ್ಬೇಕು ಎಲ್ಲ ರೆಡಿಯಾಗಿದ್ದರು. ಸರಿ ಆಯಿತು ಅಂತ ಹೊರಟು. ಆದರೂ ಅಷ್ಟರಲ್ಲಿ ಸತ್ಯನಾರಾಯಣ ಟ್ರಾವೆಲ್ಸ್ ಅಂತ ಒಬ್ಬ ಹುಡುಗನ ಯಾರೋ ಕಳ್ಸ್ಕೊಟ್ಟವ್ರೆ. ಏನಂತ, ಈ ಥರ ನೀವು ನಾಳೆ ಹೋಗ್ಬೇಕಾಯ್ತು, ಹೊಗೇನಕಲ್ ಫಾಲ್ಸ್ಗೆ ಹೋಗ್ಬೇಕಾಯ್ತ ಬಸ್ಸು ಮಿಸ್ಸಾಗಿ ಬೇರೆ ಕಡೆ ಹೋಗ್ಬಿಟ್ಟಿದೆ, ಬರಲಿಲ್ಲ ಬಸ್ ಅದು. ಆದ್ದರಿಂದ ದಯವಿಟ್ಟು ನೀವು ಬೇರೆ ಬಸ್ ಮಾಡ್ಕೋಬೇಕು ಅಂದ್ಬಿಟ್ಟು 1,000 ರೂಪಾಯಿ ಕೊಟ್ಟಿದ್ದು ವಾಪಸ್ ತಂದು ಕೊಟ್ಬಿಟ್ಟ. ನಮಗೋ ದಿಕ್ಕೇ ತೋಚಲಿಲ್ಲ. ಮೊದಲನೇ ಟೂರ್ ಅರೇಂಜ್ ಮಾಡಿರೋದು, ಎಲ್ಲರೂ ಜವಾಬ್ದಾರಿ ನನ್ನ ಮೇಲೆ ಹಾಕ್ಬಿಟ್ಟವ್ರೆ. ನಾನೇ ಹೋಗಿ ಅಡ್ವಾನ್ಸ್ ಕೊಟ್ಟಿದ್ದು. ಬಿಡ್ತಾರ ಹುಡುಗರು, ಏನೋ ಒಂದು ಗೌರವ ಸಂಪಾದನೆ ಮಾಡ್ಕೊಂಡಿದ್ದೀನಿ, ಮರ್ಯಾದೆ ಇಟ್ಕೊಂಡಿದ್ದೀನಿ, ಈಗ ಏನಾರು ಇಲ್ಲಿ ಹೆಚ್ಚು ಕಮ್ಮಿ ಆಯಿತು ಅಂದ್ರೆ ನನ್ನ ಮರ್ಯಾದೆ ಹೋಗುತ್ತಲ್ಲ ಅಂದ್ಬಿಟ್ಟು ತಲೆ ಕೆಟ್ಟೋಯ್ತು. ಆಕಾಶ ಬಿದ್ದಂಗೆ ಆಯ್ತು ತಲೆ ಮೇಲೆ. ಸರಿ, ಏನು ಮಾಡೋದು? ಅಷ್ಟರಲ್ಲಿ ಯಾರೋ ನಮ್ಮ ಸ್ನೇಹಿತರು ಒಬ್ರು ಹೇಳಿದ್ರು, SRS travels ಅಂತ ಇದೆ, ಅವ್ರನ್ನ ಹೋಗಿ ಮೀಟ್ ಮಾಡಿ. ಸರಿ ಆಯಿತು ಅಂತ ನಾನು ನಮ್ಮ ಸ್ನೇಹಿತರಿಬ್ಬರು SRS travels ಹೋದೋ. ಅಲ್ಲಿ ರಾಜಶೇಖರ್ ಅಂತ ಅವ್ರ ಹತ್ರ, ನಮಸ್ಕಾರ ಸರ್, ಈ ಥರ ಹಿಂಗಾಗೋಗಿದೆ, ಏನು ಮಾಡಬೇಕು, ಹಿಂಗಾಗೋಗ್ಬಿಟ್ರೆ ಕೈ ಕೊಟ್ಬಿಟ್ರು ಸರ್ ಯಾರೋ ಒಬ್ಬರು, ದಯಮಾಡಿ ನಮಗೊಂದು ಬಸ್ಸು ವ್ಯವಸ್ಥೆ ಮಾಡ್ಬೇಕಂತ. ಸರಿ, ಅವ್ರಿಗೆ ಅರ್ಥ ಆಗೋ ಸೂಕ್ಷ್ಮತೆಗಳು ಎಲ್ಲ ಅವರು ಬೇಕಾದಷ್ಟು ಬಸ್ಗಳು ಇಟ್ಟಿದ್ರು ಬಿಡಿ ಆವತ್ತಿನ ಕಾಲದಲ್ಲಿ. ಇವತ್ತು SRS ಟ್ರಾವೆಲ್ಸ್ ಅಂದರೆ ಭಾರಿ ಫೇಮಸ್ಸು. ರಾಜಶೇಖರ್ ಅಂತ ಅದಕ್ಕೆ ಯಜಮಾನ್ರಿದ್ದರು. ಸರಿ, ನಾವು ಹೋದ ತಕ್ಷಣ ಆಯಿತು ಕೂತ್ಕೊಂಡು ಇರಲಿ ಬಿಡಿ ಆಯಿತು ಅಂದ್ಬಿಟ್ಟು ಮಾತಾಡಿದೆ ಕೆಲಸ. ನಾಳೆ ಬೆಳಿಗ್ಗೆ ಕಳ್ಸ್ಕೊಡ್ತೀನಿ, ಹೋಗಿ ಯೋಚನೆ ಮಾಡಬೇಡಿ, ಗಾಬರಿ ಆಗಬೇಡ್ರಿ, ಕಳ್ಸ್ಕೊಡ್ತೀನಿ ಬಸ್ಸು ಅಂದರು. ಸರಿ, ಬೆಳಗ್ಗೆ 8 ಗಂಟೆಗೆ ರೆಡಿಯಾಗಿದ್ದು, ಕರೆಕ್ಟಾಗಿ 8 ಗಂಟೆ ಸರಿಯಾಗಿ ಬಸ್ ಕಳಿಸ್ಕೊಟ್ಟೆ. ಸರಿ, ನಾವೆಲ್ಲ ಏನು ಕೂತ್ಕೊಂಡು 60 ಜನ 65 ಜನ ಹುಡುಗಾಟನ ಒಂದು ಬಸ್ಸಲ್ಲಿ ಕುಳಿತಿದ್ದೀವಿ. ಏನು ಸೀಟಿಗೆ ಇಂಪಾರ್ಟೆಂಟ್ ಇರಲಿಲ್ಲ, ಬಸ್ಸಲ್ಲಿ ಹೋಗೋದು ಇಂಪಾರ್ಟೆಂಟ್. 50 ಸೀಟ್ ಬಸ್ ಅದು, 55 54 ಇತ್ತು. 10 ಜನ ಎಕ್ಸ್ಟ್ರಾ ಇದ್ದು, ಅಲ್ಲೊಬ್ರು ಕೂತ್ಕೊಂಡು ಇಲ್ಲೊಬ್ರು ಕೂತ್ಕೊಂಡು ಎಲ್ಲ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೊರಟು. ಏನು ದಾರಿ ಉದ್ದಕ್ಕೂ ತಮಿಳ್ನಾಡು ಗೊತ್ತಲ್ವಾ, ಸೌಂದರ್ಯ ಅನುಭವಿಸ್ತಾ ಆ ಕಡೆ ಇಳಿಜಾರು ಬೆಟ್ಟ ಗುಡ್ಡ ಹತ್ತಿ ಇಳಿದು ಆ ವನಸಿರಿ ಸೌಂದರ್ಯ ಅನುಭವಿಸ್ಕೊಂಡು ಹೊರಟು. ದಾರಿ ಉದ್ದಕ್ಕೂ ನಮ್ಮದೇ ಆದ ಆನಂದ. ಸರಿ, ಏನು ಮಾಡ್ತಾ ಹೋಗ್ತಾ ಇರ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಯಾವುದೋ ಒಂದು ಟರ್ನಿಂಗಲ್ಲಿ ಡ್ರೈವರ್ ಇದ್ದಕ್ಕಿದ್ದಂಗೆ ಬ್ರೇಕ್ ಹಾಕಿದ. ಬ್ರೇಕ್ ಹಾಕಿದ ತಕ್ಷಣ ಸರಿಯಾಗಿ ಸೀಟ್ ಮೇಲೆ ಕೂತಿರ್ಲಿಲ್ವಲ್ಲ ಎಲ್ಲರೂ, ಒಬ್ಬರ ಮೇಲೆ ಒಬ್ಬರು ದಬ ದಬ ಅಂತ ಇದ್ದು ಬಿದ್ದು ಒಬ್ಬರು ಒಬ್ಬರು ಬಿದ್ದು ಇಟ್ಟಾಡ ಹೋಗ್ಬಿಟ್ರು ಅಲ್ಲೇ ಒಳಗೆ ಬಸ್ಸಲ್ಲೇ. ಏನಾಗಿಲ್ಲ, ಬರೀ ಬ್ರೇಕ್ ಹಾಕಿದ್ದಷ್ಟೇ. ಸೀಟ್ಗಳ ಮೇಲೆ ಬಿದ್ದರು, ಕೆಳಗಡೆ ಮೇಲೆ ನಿಂತಿದ್ರಲ್ಲ, ಹಾಡು ಹೇಳ್ತಾಯಿದ್ರು ಕೆಲವರು, ನಿಂತಿದ್ರು, ಬಿದ್ದೋದ್ರು ಅವರು. ಇಲ್ಲಿ ನಮ್ಮಲ್ಲೇ ಭೋಗೇಶ ಅಂತ ಒಬ್ಬ ಇದ್ದ, ಅಮರ್ನಾಥ್ ಅಂತ ಆತ್ಮೀಯ ಸ್ನೇಹಿತರ ಜೊತೆಲೆ ಹೋದ. ಅವನೊಬ್ಬ ಏನು ಮಾಡ್ತಿದ್ದ, ಬ್ರೆಡ್ಡಿಗೆ ಜಾಮ್ ಹಾಕ್ತಾ ಕೂತಿದ್ದ, ಇನ್ನೊಬ್ಬ ಬ್ರೆಡ್ ಜಾಮ್ ಇಟ್ಕೊಂಡು ಕೂತಿದ್ದ. ಇಬ್ಬರು ಮುಖಕ್ಕೂ ಏನು ಮಾಡೋದು, ಜಾಮೆಲ್ಲ ಚೆಲ್ಲೋಗಿ ಕೆಂಪಾಗ್ಬಿಡ್ತು ಮುಖ ಇಬ್ಬರದು. ಎಲ್ಲರಿಗೂ ಗಾಬರಿ ಆಗೋಯ್ತು, ಏನು ಕೆಂಪಗಾಗ್ಬಿಟ್ಟಿದೆಯಲ್ಲ ಮುಖ, ರಕ್ತ ಬಂದ್ಬಿಟ್ಟಿರ್ಬೇಕು ಅಂತ ಏನೆಲ್ಲ ಮೊದಲೇ ಮುಂಚೆನೇ ಮೊದಲು ಸೀಟಲ್ಲಿ ಕೂತಿದ್ರು. ಎಲ್ಲರೂ ಆತಂಕ, ಅಯ್ಯೋ ಪಾಪ ಭೋಗೇಶನಿಗೂ ಅಮರ್ನಾಥ್ರಿಗೂ ಇಬ್ಬರು ಏಟಾಗ್ಬಿಟ್ಟಿದೆ, ರಕ್ತ ಬಂದ್ಬಿಟ್ಟಿದೆ. ಅವರೆಲ್ಲ ಮಾತಾಡ್ಕೊಂಡ್ರು. ಇನ್ನೊಂದು ಒಂದು ಸಣ್ಣ ಸರಸ್ವತಿ ಅಂತ ಒಂದು ಹುಡುಗಿ ಇದ್ಲು, ಅವಳಿಗೊಂಚೂರು ಏಟಾಗಿತ್ತು. ಅವಳು ಸಣ್ಣ ಪುಟ್ಟ ಏಟುಗಳು, ಎಲ್ಲರಿಗೂ ಒಂದು ಸಣ್ಣ ಪುಟ್ಟ ಏಟುಗಳಾಗಿತ್ತು ಬಿಡಿ, ಇಲ್ಲ ಅಂತಲ್ಲ. ಜಾಮ ಹುಡುಗಾಟನ ಬ್ರೇಕ್ ಹಾಕಿ ಒಬ್ಬರು ಬಿದ್ದರೆ ಏಟಾಗಿತ್ತು ಅಂತ ನೋವು ಅನ್ಸ್ಕೊಂಡು ಸರಿ ನಿಲ್ಲಿಸಿ ಸೈಡಲ್ಲಿ ನಿಲ್ಲಿಸಿ ಎಲ್ಲ ಇದು ಮಾಡಿ ಒಬ್ಬರು ಎಲ್ಲ ಸಮಾಧಾನ ಮಾಡ್ಕೊಂಡು ಸರಿ ಹೊರಟು. ತಿರ್ಗಾ ಹೊರಟು ಏನು ಇಡೀ ಹೊಗೇನಕಲ್ ಫಾಲ್ಸಲ್ಲಿ ಆನಂದವೋ ಆನಂದ, ನೀರು, ಆ ಜಲಪಾತ, ಆ ಒಂದು ರಮಣೀಯ ಸೌಂದರ್ಯಗಳು ನೋಡ್ಕೊಂಡು ಸೌಂದರ್ಯ ಸವಿದ್ಕೊಂಡು ಆ ಪ್ರಕೃತಿ ಸೌಂದರ್ಯ, ಆ ಒಂದು ಹಸಿರಿನ ವನರಾಶಿ ಇವೆಲ್ಲ ನೋಡ್ಕೊಂಡು ಜಾಲಿಯಾಗಿ ರಾತ್ರಿ 10 ಗಂಟೆಗೆ ಮನೆಗೆ ಬಂದು, 10 ಗಂಟೆಗೆ ಎಲ್ಲರ ಮನೆ ಹತ್ರಕ್ಕೂ ತಲುಪಿ ನಾನು ಮನೆಗೆ ಹೋಗುವಷ್ಟರಲ್ಲಿ 12 ಗಂಟೆ ಆಗಿತ್ತು. ಸರಿ, ಬಸ್ಸಿಗೆ ಕಳಿಸ್ಕೊಟ್ಟು ಆರಾಮ ನೆಮ್ಮದಿಯಾಗಿ ನೆಕ್ಸ್ಟ್ ಡೇ ಕಾಲೇಜಿಗೆ ಬಂದು ಅಲ್ಲಿ ಆನಂದವೋ ಆನಂದ, ಏನು ಎಲ್ಲ ಇಡೀ ಕಾಲೇಜ್ ಪೂರ್ತಿ ಮಾತೇ ಮಾತು. ಇವರು ಟೂರ್ ಹೋಗಿದ್ದರು, ಏನು ನೆನ್ನೆ ತುಂಬ ತುಂಬ ಚೆನ್ನಾಗಿತ್ತಂತೆ, ಟೂರು ಹೊಗೇನಕಲ್ ಫಾಲ್ಸು ಹಾಗೆ ಇಡೀ ಕಾಲೇಜೆಲ್ಲ ಖುಷಿ. ಏನು ಕೆಲವ್ರಿಗೆಲ್ಲ ಹೊಟ್ಟೆ ಉರಿ, ಅಯ್ಯಯ್ಯೋ ನಾವು ಹೋಗ್ಲಿಲ್ವಲ್ಲ ಅಂತ. ಸರಿ ಅಂದ್ಬಿಟ್ಟು ಸೆಕೆಂಡ್ ಇಯರ್ಗೆ, ಫಸ್ಟ್ ಇಯರ್ ಆಯ್ತಲ್ಲ ಇದು, ಸೆಕೆಂಡ್ ಇಯರ್ಗೆ ಬಂದು ಅಲ್ಲೂ ಇನ್ನೊಂದು ಟೂರು ಅನೌನ್ಸ್ ಮಾಡ್ದೆ. ಅಲ್ಲೆಷ್ಟು ಜನ, 120 ಜನ ಆಗೋದ್ರು, 2 ಬಸ್ಸು. ಆಮೇಲೆ ಪ್ರಿನ್ಸಿಪಾಲು ಇಬ್ಬಿಬ್ಬರನ್ನ SW ಹಾಕಿದ್ರು, ಹೋಗಿ ಆಯಿತು ಹೊರ್ಟು ಬನ್ನಿ ಅಂದ್ಬಿಟ್ಟು ಕಳಿಸ್ಕೊಟ್ರು. 120 ಜನ ಹೋದೋ. ಎಲ್ಲಿಗೋದೋ? ನಾಗರಹೊಳೆ. ನೆಕ್ಸ್ಟ್ ಟ್ರಿಪ್ಪು ನಾಗರಹೊಳೆ, 120 ಜನ. ಅದೊಂದು ಕಾಲೇಜಿನ ಟ್ರಿಪ್ ಹೋಗೋದೊಂದು ಮಜಾ ಬಿಡಿ ಅದು. ಇವತ್ತು ನೆನೆಸ್ಕೊಳ್ಳೋಕ್ಕೂ ಆಗಲ್ಲ, ಆ ದಿನಗಳು ಬರೋದೂ ಇಲ್ಲ, ಬರೋದೂ ಇಲ್ಲ, ಬಂದರೂ ಅದು ಅನುಭವಿಸೋಕ್ಕೂ ಶಕ್ತಿನೂ ಇಲ್ಲ ಬಿಡಿ ಈಗ. ಅಂಥ ದಿನಗಳದು. ನಾಗರಹೊಳೆಗೆ ಹೋದೋ. ನಾಗರಹೊಳೆಯಲ್ಲೂ ಎಲ್ಲ ಫುಲ್ಲು ಎಂಜಾಯ್ ಮಾಡ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಅನುಭವಿಸ್ಕೊಂಡು ಆನಂದವಾಗಿ ವಾಪಸ್ ಬಂದು. ಆದರೆ ಆ ಟೈಮಲ್ಲಿ ಕೆಲವರು ಅಧ್ಯಾಪಕರುಗಳು ನಡ್ಕೊಂಡಿದ್ದ ರೀತಿ ವರ್ತನೆಗಳು ನಮಗೆ ಯಾಕೆ ಇವತ್ತು ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ. ಅದೊಂದು ಟೂರ್ನ ಒಂದು ಕಪ್ಪು ಚುಕ್ಕೆ ಅಂತ ತಪ್ಪಾಗಲಾರ್ದು. ಅವರು ಆ ವಿದ್ಯಾರ್ಥಿನಿಯರ ಜೊತೆ ನಡ್ಕೊಂಡಿದ್ದ ರೀತಿ ನಮಗೆ ಸರಿ ಬರಲಿಲ್ಲ. ಆ್ಯಕ್ಚುಲಿ ಹುಡುಗರು ನಾವು ಆ ರೀತಿ ನಡ್ಕೋಬೇಕಾಯ್ತು, ಅಂಥದ್ದು ಅಧ್ಯಾಪಕಗಳೇ ನಡ್ಕೊಂಡು ವಿಚಿತ್ರವಾದ ರೀತಿಲಿ ನಡ್ಕೊಂಡ್ರು. ಅದು ಒಂಥರ ಬೇಜಾರಾಯಿತು. ಅದನ್ನು ಬಿಟ್ಟರೆ ಇಡೀ ಟೂರ್ಗಳೆಲ್ಲ ತುಂಬ ಚೆನ್ನಾಗಿತ್ತು. ಅದು ಜೀವನದ ಒಂದು ಸ್ಮರಣೀಯ ದಿನಗಳು ಅಂದರೆ ತಪ್ಪಾಗಲಾರ್ದು.